ಕಡಿಮೆ ಕೊರೋನಾ, ಓಪನ್ ಆತು ಲಾಕ್ಡೌನ್. ಕಡಿಮೆ ಕೊರೋನಾ, ಓಪನ್ ಆತು ಲಾಕ್ಡೌನ್. ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲದೇನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸು ಬಾ. ಸಂಜೆ ಕೆಂಪಾದಾಗ ಬಾನು ತಂಪಾದಾಗ, ಸಂಜೆ ಕೆಂಪಾದಾಗ ಬಾನು ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚೆಲುಗರ್ ಚಾಂದನಿ, ಚಾಂದನಿ ಚೆಲುಗರ್ ಚಾಂದನಿ. ಹಣ್ಣು ಬೇಕೇನ್ರಿ? ಹಣ್ಣು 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 ಯಾರೇ ಬೇಕ್ರಿ? ಐತ್ರಲ್ಲ ನಿಮ್ಮವ್ರ ಐತಿ, ಸುಮ್ರಿ. ಹಣ್ಣು ಬೇಕೇನ್ರಿ? ಹಣ್ಣು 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 ಲಿಂಬಿ ಹಣ್ಣು ಯಾರು ಬೇಕ್ರಿ? ಬರ್ರಿ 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 ಬರ್ರಿ. ಅವನವನ ಹಂಗ ಬಾಯಾಗ ಇಟ್ಕೊಂಡ್ರ ತಟ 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 ಅಂತ ಸೊರ್ಬೇಕು ಅವನವನ, ಅಷ್ಟು ರುಚಿ ಐತ್ರಿ ನನ್ನ ಹಣ್ಣು. ಯಾರು ಬೇಕ್ರಿ? ಬರ್ರಿ ಬರ್ರಿ ಬರ್ರಿ. ಇವ್ರ ಅಂಕ್ರ ಒಂದ್ ರೂಪಾಯಿನೂ ವ್ಯಾಪಾರ ಮಾಡೋಂಗ್ ಕಾಣಂಗಿಲ್ಲ. ಕೆಳಗಿನ ಓಣಿ ಕಡೆ ಹೋದ್ರ ಆಯ್ತು.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡುಗುವನ್ನ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡುಗುವನ್ನ. ನಿನ್ನ ನಡುವೆ ಐತಿ ಸಣ್ಣ, ನಿನ್ನ ಮ್ಯಾಲ ನನ್ನ ಕಣ್ಣ. ಹೊಡಿಬ್ಯಾಡ ಕಣಜ ಕಣ್ಣ.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಯಾಕಲೆ?
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುಬಾ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುಬಾ. ಹೇ ರಾಣಿ ಹೇ ರಾಣಿ ಹೇ ರಾಣಿ ಹೇ ರಾಣಿ, ನನ್ನ ಕನಸಿನ್ಯಾಗ ನೀ ಆಗು ಬಾ, ಆಡು ಬಾ ಆಡು ಬಾ. ಗಿಲ್ಲಿ ಗಿಲ್ಲಿ ಪೋರಿ ಜನ್ಮದ ಜೋಡಿಯಾಗುಬಾ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುಬಾ. ಹೇ ರಾಣಿ ಹೇ ರಾಣಿ ಹೇ ರಾಣಿ ಹೇ ರಾಣಿ, ನನ್ನ ಕನಸಿನ್ಯಾಗ ನೀ ಆಡು ಬಾ ಆಡು ಬಾ ಆಡು ಬಾ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಏನ್ ನಮ್ಮವ ನಿನ್ನ ತಿಂಡಿ, ಬಯಕ ಇಡ್ಡ ತೆನ್ನ ಉಂಡಿ.
ಆ ಎಬಸ್ ಎಬಸ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಏನ್ ನಮ್ಮವ ನಿನ್ನ ತಿಂಡಿ, ಬಯಕ ಇಡ್ಡ ತೆನ್ನ ಉಂಡಿ.
ಚಂದುಳ ಚೆಲುವಿ ನನ್ನುಡುಗಿ ಒಂಟಳ ಹೈಸ್ಕೂಲ ಸಾಲಿಗಿ, ನಿಂತನಿ ಯಾಕಿ ಬರದಾರಿಗೆ ಅವಳ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಿಕೊಂಡ ದಿಬ್ಬನ ಓರಿ ಹಂಗ ಬರ್ತಾಳು, ಸೈಕಲ ತುಳಕೊಂಡ ಬರ್ತಾಳು.
ಅಳಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಳಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ನಂಬುದಿಲ್ಲ ಬಿಡ ನಿನ್ನ ಮಗ ನಮ್ ಯಾರು
ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲು ದೂರ. ಹುಟ್ಟಿ ದೂರ ನಾ ಬಿಟ್ಟ ದುಡಿಯತೇನಿ ತಲೆ ಕೆಟ್ಟ, ಹುಟ್ಟಿ ದೂರ ನಾ ಬಿಟ್ಟ ದುಡಿಯತೇನಿ ತಲೆ ಕೆಟ್ಟ. ನನ್ನ ಮ್ಯಾಲೆ ಕನಿಕರಿಸಿ ಹುಡುಗಿ ನನ್ನ ಪೋನೆತ್ತ, ನನ್ನ ಮ್ಯಾಲೆ ಕನಿಕರಿಸಿ ಗೆಳತಿ ನನ್ನ ಪೋನೆತ್ತ.
ಒಲ್ಲೆ ಆಳ ಒಲ್ಲೆ. ಮೊನ್ನೆ ತರ್ಲಕ್ಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಪಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟ ನಮ್ಮ ಮಾಡಂತ ಪೊಪ್ಪೆ ನಂಬರ, ಚಲುವಾತ ನೋಡ ಚಲುವಾತ ನೋಡ ವಾಟ್ಸಪ್ಪ ಮೆಸೇಜ, ನನ್ನ ಹಿಡಿಯೋರು ಯಾರ, ಚಲುವಾತ ನೋಡ ನಮ್ಮೂರ ದರ್ಬಾರ, ನನ್ನ ತಡಿಯೋರು ಯಾರ.
ಹೌದು. ಏ ಗಿಡ್ಡಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ.
ಹೌದಾ
ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ. ಏ ಗಿಡ್ಡಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ. ಓಯ್ ಪೂಚ ಪೂಚ
ಮಾಮ? ಬದಾಮಿಂತ್ರ ಪೂಚಾಕ ಬಂದಿನ ಪೂಸನಿ ತಡ್ಕೋ ಮಾಮ. ಇಂಥವು ಹಾಡ ಹಾಡಿದ್ರೆ ನಮ್ಮ ಹುಡುಗರು ಬಿರ್ಸಿಗೆ ಬೀಳಂಗಿಲ್ಲ.
ಹೇಳ ಹೇಳ ನೋಡೋಣ.
ಏನಿದ್ರು ನಾಯ ಬಸ್ತನಿ ಕೇಳಿಗ.
ಯಬಸ
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡನ ಪ್ಯಾಶನ್ನ, ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡನ ಪ್ಯಾಶನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟನು ಟೆನ್ಷನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟನು ಟೆನ್ಷನ್ನ.
ಹಿತ್ತಲಕ್ಕ ಕರಿಬ್ಯಾಡ ಗಿಡ್ಡಿ, ನನಗೆ ನಾಚಿಕೆ ಆಗತೈತಿ. ಹಿತ್ತಲಕ್ಕ ಕರಿಬ್ಯಾಡ ಗಿಡ್ಡಿ, ನಂಗ ನಾಚಿಕೆ ಆಗತೈತಿ.
ಇವ್ ನಾ ಯಾವ
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ. ಏ ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಸೊರ ಮರಿ ಬನಿ ನಂಗಿ ಬ್ಯಾಗಿಂಗ, ನಿನ್ನ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ. ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವ್ ವೆಲ್ಡಿಂಗ. ಮೊದಲ ಕೆಲಸ ಬೇಕು, ಆಮ್ಯಾಲ್ ಬೇಕು. ಹುಡುಗಿ ಮೊದಲ ಕೆಲಸ ಬೇಕು, ಆಮ್ಯಾಲ್ ಮನಸ್ಸಾಗಬೇಕು.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಸತಾನೋ ಮೈಗೆ ಮೈ, ಬ್ರಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಟ್ಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಸತಾನೋ ಮೈಗೆ ಮೈ, ಬ್ರಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಟ್ಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್.
ಸ್ವಾಯ್ ಸ್ವಾಯ್. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಮಾಡಿಕೊಂತ ಹುಡುಗಿ ನೀನು ಹದಗೆಟ್ಟಿ ಪೂರ ಬದಿಗೆಟ್ಟಿ. ದಿನಕ್ಕೊಂದು ಸೋಗ ಮಾಡಿಕೊಂತ ಹುಡುಗಿ ಹದಗೆಟ್ಟಿ ಪೂರ ಬದಗೆಟ್ಟಿ. ಗೆಳತಿ ಓಣ್ಯಾನ ಮರತಿ ನೀನಾಗೆ ಮಾಡಿದ ಪ್ರೀತಿ ಮರತಿ. ಓಣ್ಯಾನ ಗೆಳತಿ ಮರತಿ ಪ್ರೀತಿ ಮರತಿ ಪ್ರೀತಿ. ಬೋಲ ಬೋಲ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಕೇಳುತ್ತೀನಿ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ವಾಲಗಾಲ ಹಿಡಿಸ್ಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ವಾಲಗಾಲ ಹಿಡಿಸ್ಬ್ಯಾಡ್ರಿ.
ಹೌದಾ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಕೇಳುತ್ತೀನಿ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ವಾಲಗಾಲ ಹಿಡಿಸ್ಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ವಾಲಗಾಲ ಹಿಡಿಸ್ಬ್ಯಾಡ್ರಿ.
ಒಳ್ಳೆ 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 ತೀರ ಬೇಸರ ಬಾರ್ದು. ಬಳಿ ಬೇಕೇನ್ರಿ ಬಳಿ? ಏ ಪೋರಿ ಬಳಿ ಬೇಕೇನ್ರಿ ಬಳಿ? ಮಾಲಾಶ್ರೀ ಸಿಗಿಸ್ಕೊಂಡ ಬಳಿ, ರಮ್ಯಾ ಏರ್ಸಿಕೊಂಡ ಬಳಿ, ಪ್ರಿಯಾಂಕಾ ಬೇಕಂತ ಇಟ್ಕೊಂಡ ಬಳಿ. ಬಳಿ ಬೇಕೇನ್ರಿ ಬಳಿ? ಏ ಹಣ್ಣು ಮಾರುವ ಪೋರಿ, ಮತ್ತು ನಿನಗೆ ಒಂದು ಸ್ವಲ್ಪ ಏರ್ಸ್ಲೇನ?
ಏಯ್ ಯಾಕಲೆ ಹರಾಮ್ಕುರ, ಯಾಕ ನನಗ ಏರಿಸ್ಲೇನಂತ ಕೇಳ್ತಲ್ಲ, ಯಾಕ ಹೆಂಗ್ ಕಾಣಿಸ್ತೈತಿ ಕಣ್ಣಿಗೆ?
ನನಗ ನೀನು ಭಾಳ ಚಂದ ಕಾಣಕತ್ತಿದ್ದಿ. ವಾಲಿಕರ ಹನುಮವತ್ತಿ, ಮೇರು ಪುಟ್ಟವತ್ತಿ, ಇವ್ರಿಬ್ರು ನಡೆ ಬಡಕ ನಮ್ಮ ಸೇರ್ಸಿನಪ್ಪ ನಮ್ಮ ಯಾರಪ್ಪ ಹನುಮೇಶಪ್ಪರ ಹೊನ್ನವತ್ತಿ ಸೇರ್ಸಿದ್ರೆ ಹೆಂಗಾಗತ್ತಿ? ಆ ಲೆಕ್ಕಕ್ಕೆ ನೀ ಕಾಣ್ತಿದ್ದಿ. ನೀನು ನನ್ನ ಕಣ್ಣಿಗೆ ಚಂದ ಕಾಣಕತ್ತಿದ್ದಿ. ನಾ ತಂದದ ಬಳಿಯ ಇಟ್ಕಂತಿ ಅಂತ ಕೇಳಿದ್ಲಿ ಪೂರಿ.
ಏಯ್ ಯಾಕೋ ಬಳಗ್ಯಾರ, ಯಾಕ ನಾ ಯಾರು ಅನ್ನೋದು ಮೊದ್ಲು ನಿಂಗೆ ಗೊತ್ತೈತೋ ಏನಿಲ್ಲ?
ಗೊತ್ತೈತೆ ಅವ್ವ, ನೀ ಯಾರನ್ನದ ಬುಟ್ಟ್ಯಾಗ ಏನು ತಂದಿಲ್ಲ. ದೊಡ್ಡ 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 ತೆಗೆದ ಮಂದಿ ತೋರ್ಸೋದು ನೋಡ್ಕೇರಿ ಅನ್ನೋದು, ತೆಗೆದ ಮಂದಿ ತೋರ್ಸೋದು ನೋಡ್ಕೇರಿ ಅನ್ನೋದು.
ಏಯ್ ಏನದು ತಗದ್ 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 ತೋರ್ಸೋದು?
ಹಣ್ಣು ಹಣ್ಣು ಬುಟ್ಟ್ಯಾಗದವಲ್ಲ ಹಣ್ಣು. ಮತ್ತೆ ಹೆಂಗ ನಾ ತಂದದ್ದ ಇಟ್ಕೊಂತೀಯನ?
ಬ್ಯಾಡಪ್ಪ ಮರಿಯ ಬ್ಯಾಡ, ನೀ ಏನ್ ಹಿಡಿದು ಬ್ಯಾಡ.
ಹ್ಞೂ
ಮೊನ್ನೆ ಬಳಿಯಾರ ಕಡೆ ಹೋಗಿ ಹಿಡಿಸ್ಕೊಂಬಂದಿದ್ದೆ, ಬಾಳ ಚಂದಂದಿಟ್ಟನ ಬಳಿ.
ಯಾರ ಕಡೆ ಇಡ್ಸಿ ಬಂದೈತಿ?
ಮೊನ್ನೆ ಬಳಗರ್ ಕಡೆ ಹೋಗಿ ಬಳಿ ಇಡಿಸ್ಕೊಂಡ್ ಬಂದಿದ್ನ್ಯಾ, ಭಾಳ ಚಂದ ಇಟ್ಟಿದ್ದ, ನಿನ್ನ ಬಳಿ ಇಡಿಸ್ಕೊಳ್ಳೋದಿಲ್ಲ ನಾನು.
ಹ್ಞೂ, ಅದ ಬಳಗೇರ ಬಳಗೇರ ಕಡೆಗೆಲ್ಲ ಬಳಗೇರ ಸಾಬನ್ ಕಡೆಗೆ ಹೋಗಿ ಇಡ್ಸಿ ಬಂದೆ, ನನಗೆ ಗೊತ್ತೈತಿ ನನಗೆ. ನೋಡ ಸಾಬಿಟ್ಟ ನನ್ನಪ್ಪ ಅಂದ್ರೆ ಅದೇನೋ ಉದುರಕಲ್ಲ, ಎಲ್ಲಿ ಬೇಕಲ್ಲಿ ತುರುಕಿ ಹರಿರ್ತಾನವ ನನಗೆ ಗೊತ್ತೈತಿ. ಯಾಕಂದ್ರೆ ಅನುಭವ ಇರಂಗಿಲ್ಲ ಅವ್ರಿಗೆ. ನಾವಾನ್ಯಪ್ಪ ಅಂದ್ರೆ ಬಳೆ ಇಟ್ಟು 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 ರೂಢಾರ್ದೈತಿ, ಹ್ಯಾಂಗೆ ಇಟ್ಟಂದ್ರೆ ಹೆಂಗೆ ಹೋಗತ್ತಿ ನಮ್ಗೆ ಗೊತ್ತಿರ್ತೈತಿ. ಅದಕ್ಕೆ ಅನುಭವದ ಕಟ್ಟಿದ ಒಂದು ಯಾವ ಮೀಟ್ರ್ ಕೈ ಇಡ್ಸೋಕೆ ಹೋಗ್ಬಾರ್ದು. ನೋಡ ಮೊದ್ಲಕ ಅದು ಬಳಗೇರ ಸಾಬಿಟ್ಟದ್ದು ಮುಂದೆ ಏನು ತ್ರಾಸ ಆಗೈತಿ. ಮೊದ್ಲಕ ಬಳೆ ತೆಗೆದೋಗಿ.
ಯಾಕ ಯಾಕೆ ತೆಗಿಬೇಕು?
ಯಾಕೆ ತೆಗೆದು ಹೋಗ್ಬೇಕನ್ನಪ್ಪ ಅಂದ್ರೆ ನಮ್ಮ ಬಜರಂಗ ದಳದವರು ಹಾಗೂ ಸಂಘ ಪರಿವಾರ ಸೇರ್ಕೊಂಡು ಒಂದು ಪ್ರತಿಜ್ಞೆ ಪ್ರತಿಜ್ಞೆ ಮಾಡಿ ಹುಡುಗಿ.
ಯಾಕ ಯಾವ ಕಾರಣಕ್ಕೆ ತೆಗಿಬೇಕು?
ಯಾವ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಂತೆ ನಮ್ಮ ಹಿಂದೂ ಜನರ ಕೈಯಿಂದನ ಹೆಣ್ಮಕ್ಳು ಬಳಿ ಇಡ್ಸಬೇಕಂತ ಹೇಳಿ ಪ್ರತಿಜ್ಞೆ ಮಾಡಿ ಹುಡುಗಿ, ನಿನಗೆ ಗೊತ್ತಲ್ಲ ಅದ.
ಓ ಹೌದನ, ಈ ಸುದ್ದಿ ನಂಗೆ ಗೊತ್ತಿಲ್ಲ ಬಿಡು.
ಹ್ಮ್
ಹಂಗಂದ್ರ ಸಟ್ನ ಇಡು, ನಾ ಇಡಿಸ್ಕೊಂಡು ಹೋಗ್ತೀನಂತ.
ತಡ್ಕ ತಡ್ಕ ನಾ ಇಡ್ಬೇಕಂತ ಬಂದಿನಿ. ಇರ್ಲಿ, ನಿನ್ನ ಹೆಸರು ಇರ್ಲಿ ಪುರಿ.
ನನ್ನ ಹೆಸರಾ?
ಹ್ಮ್
ನನ್ನ ಹೆಸರು ಹನುಮರು ಮಲ್ಲಿ ಅಂತ.
ಹ್ಮ್
ಹೌದು ಅಂದಂಗ ನಿನ್ನ ಹೆಸರು ಸ್ವಲ್ಪ ಪೂಸ್ತೇನ ಮತ್ತ?
ನನ್ನ ಹೆಸರು ಪೂಸನ ಕೇಳು, ಬಳಗರ್ ಸಂಘ ಅಂತ. ಮಲ್ಲಿ
ಹಾ
ಬಳಿನ ಏನ ಹಂಗ ಇಡ್ಲೆ, ಏನೋ ಹೂಳು ಹಚ್ಚಿಡ್ಲೆ, ಏನೋ ಗೊಣ್ಣೆ ಹಚ್ಚಿಡ್ಲೆ, ಇಲ್ಲ ಒಣದ್ರಾಗ ತುರುಕ್ಲೆ.
ನಿನಗ ನೋಡಪ್ಪ ಮರ್ರೆ, ನಿನಗೆ ಎಲ್ಲೆಲ್ಲ ಗಾವಾಗುತ್ತೆ ನೋಡು, ಅಲ್ಲೆಲ್ಲೇ ಇಡು.
ಹ್ಞೂ ಅದಲ್ಲೇ ಮಲ್ಲಿ, ನಾವೇನಾರ ಬಳೆ ಇಟ್ಟಿ ಮ್ಯಾಕ ನಾಳೆ ನೀ ಮನೆಗೆ ಹೋಗಿ ನನಗೆ ಅಲ್ಲಿ ಬೇಕಾದೈತಿ ಇಲ್ಲಿ ಬೇಕಾದೈತಿ ಅಂದ್ರೆ ಮತ್ತೆ ನಾ ಜವಾಬ್ದಾರಿ ಅಲ್ಲ ನೋಡು ಮತ್ತೆ.
ನೋಡು ಸಂಗು ಮಾಮ, ಎಲ್ಲಿ ಬೇಕಾದಲ್ಲಿಡ, ಆದ್ರ ಬ್ಯಾನಿ ಮಾತ್ರ ಆಗಬಾರ್ದು ನೋಡು ಅಷ್ಟೇ.
ಹ್ಞೂ ಹ್ಞೂ ಏ ನಾವು ಇಟ್ಟದ ಗೊತ್ತಾಗ್ತಾ ಇದೀವಿ ತಮ್ಮಿಲ್ ಕೈ ನೋಡೋಣ. ಮಲ್ಲಿ ಸಾಕು ಸಾಕು, ಯಾವ ತೀರ ಏರ್ಸ್ಬೇಡ. ಹೆಣ್ಮಗು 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 ಅದಕ್ಕೆ ಹಂಗೆ ಮಾಡಕತೈತಿ ಅದು. ಏನಲ್ಲ ಹೇಳ್ದಂಗೆ ಕೇಳಿ, ನಾವು ಬಳಿ ಇಡೋ ಹೊತ್ತಿನಾಗ ಒಂದು ಸ್ವಲ್ಪ ತ್ರಾಸ ಆಕೈತಿ, ತಡ್ಕೋಬೇಕು ನೋಡು. ಮಾಮ ಅಂದೆಲ್ಲ ನಾವು ಇಟ್ಟದ್ದಾಗ ಗೊತ್ತಾಗ್ಬಿಡ್ದು ಹಂಗಿರ್ತ ಒಳ್ಳೆ ಒಟ್ಟೆ.
ಯಬಸ್ ಮಾಮ ಯಬಸ್ತಾನ ಈಗ ಯಬಸ್. ಏನಿನ ಮಾನ್ಗೆಡಿ, ಹಳೆ ಮಾನ್ಗೆಡಿ, ಎಂದ್ರ ಹೆಂಗಸ್ರ ಕೈ ಮುಟ್ಟಿಲ್ಲ, ಹಂಗ್ಯಾಕೆ ಹಿಚ್ಚಕ್ತಿಲ್ಲ? ಹಿಂಗ ಹಿಚ್ಚಕ್ತಿಯಲ್ಲ ನಿನ್ನವನ, ಎಂದ್ರ ಹೆಂಗಸ್ರ ಕೈಯಾರ ಹಿಡ್ದಿ ಇಲ್ಲ
ಏ ಮ ಏ ಸಟ್ನ ಹೇಳು ಯಪ್ಪ, ಸುಮ್ಮರಾಕಿ ಹೊಡ್ಕನಕತ್ಲಪ್ಪ, ಬ್ಯಾಕ್ರ ಹೊಡ್ಕತ್ತಾಳಕಿ, ರೂಢಾದಾಳಕಿ, ಹೊಡ್ಸಿಂದ ಹೊಡ್ಸಲ್ಲ ಹೊಡ್ಕೊಂಡ್ ಹೊಡ್ಕೊಂಡು ರೂಢಾದಾಳಕಿ.
ದೋಸ್ತ.
ಹ್ಞೂ ಏನ್ ಮಾಡ್ಬೇಕು ಮಲ್ಲಿ, ನಾವು ಇಲ್ಲಿ ತನಕ ಆದ್ರೆ ಬರೀ ಮುದುಕಿಯರ ಕೈಯಾಗ ಬಳೆ ಇಟ್ಟು ಬಾಯ್ನಟ್ ಬಂದ್ಬಿಡು ಮುಖ ಬಾ, ಮತ್ತೆ ಯಾಕೆ ಆ ಡಿಫ್ರೆನ್ಸ್ ಕೊಡ್ತಿದ್ದಿ?
ವಾಲಪ್ಪ ವಾಲೆ ವಾಲೆ.
ನಾವು ಇಲ್ಲಿ ತನಕ ಆದ್ರೆ ಬ ಬರೀ ಮುದುಕಿಯರಿಗೆ ಕೈಯಾಗ ಬಳೆ ಇಟ್ಟು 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 ಕೈ ಒಂದು ನಮೂನಿ ರಟ್ಟದಂಗೆ ಇರ್ತವ, ಎಲ್ಲಿ ಹಿಡಿದ್ರೆ ನಾವು ನಮ್ಮನೆ ಇದನ್ನ ಹಿಡ್ದಂಗೆ ಆಗತ್ತೆ, ಡಂಬರಿಸ್ತೇನ ಅಲ್ಲ ಕಾಂಕ್ರೀಟ್ ರೋಡ. ಅದಕ್ಕೆ ನಿನ್ನ ಕೈ ಒಂದು ಸ್ವಲ್ಪ ಬಿಗಿ ಇದ್ವಲ್ಲ, ಅದಕ್ಕೆ ಹಿಚ್ಗಿ ಹಿಚ್ಗಿ ಮೆತ್ತ ಮಾಡಕತ್ತಿಲ್ಲ ಮಲ್ಲಿ.
ನೋಡಪ್ಪ ಹೆಂಗಾರ ಯಾಕಿಡು, ಜಲ್ದಿ ನನಗಿಡು, ಯಾಕಂದ್ರ ನಾ ಮುಂದ್ಲೋನಿಗೆ ಹಣ್ಣು ಮಾರಕ್ ಹೋಗ್ಬೇಕು ಅದಕ್ಕ.
ಹ್ಞೂ ಹಾಂ ಇಲ್ಲ ಇಡ್ತಾನೆ ಮಲ್ಲಿ, ಇಡ್ತಾನೆ. ನಾನು ಇಡಬೇಕಾದ್ರೆ ಬಿಟ್ಟು ಕಣ್ಣು ಮುಚ್ಚಿನಿಲ್ಲ, ಯಾಕಂದ್ರೆ ನಾ ಇಡಬೇಕು ಒಂದು ಸ್ವಲ್ಪ ತ್ರಾಸ ಆಕೈತೆ, ಯಾಕಂದ್ರೆ ಹೊಸ ಸಾಮಾನಲ್ಲ ಅದಕ್ಕೆ.
ಬಡ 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 ಎರುಸು, ನಂಗೆ ಟೈಮ್ ಆಗಿತ್ತು ಹೋಗ್ಬೇಕು.
ಏನಲ್ಲ ಹೊಸ ಸಾಮಾನಲ್ಲ, ಒಂದು ಸ್ವಲ್ಪ ಇಡಬೇಕಾದ್ರೆ ಒಂದು ಸ್ವಲ್ಪ ತ್ರಾಸ ಆಗೈತಿ. ಒಂದು ಸಲ ಒಳ್ಯಾಕ ಹೊರ್ಯಾಕ ಬಂದಪ್ಪ ಅಂದ್ರೆ ಎರಡು ಸಲ ಇಟ್ಟದಾಗ ಗೊತ್ತಾಗಂಗಿಲ್ಲ ನಿನಗೆ.
ಆ
ಹೆಂಗೈತೆ ಅನಾಹುತ ಕೆಲಸ ಅವ್ರದ್ದು?
ಆ
ಅವ್ರದ್ದು ಹೆಂಗೈತೆ ಅನಾಹುತ ಕೆಲಸ?
ಮಾಮ
ಹ್ಞೂ
ಅದು ಎರ್ಸು ಮುಂದೆ ಅಡ್ಡ ಹಾಕಿದ್ರ ಈಗ ಬಿಡಬೇಡ, ಈಗ ಎರ್ಸ
ಹಾಂ ಕೈ ಇರ್ತಾರ್ಲಿ ಇರ್ತೀನಿ, ಸಾವಕಾಶ ಇರ್ತಂತಗ.
ಸಾವಕಾಶ ಎರ್ಸ ಬ್ಯಾನ್ ಹೋಗುತ್ತ.
ನನಗೆಲ್ಲ ಅನುಭವ ಇರ್ಲಿ, ನಾ ಇಟ್ಟದ ಗೊತ್ತಲ್ಲ ನಿನಗೆ, ನೀ ಯಾಕೆ ಇರ್ತಿದ್ದಿ?
ಆ ಯಪ್ಪೋ ಸತ್ಯೋ ಯಪ್ಪೋ ಸತ್ಯ ತೆಗಿ ಮೌನ.
ಏ ತಾಡಿಲ್ಲ ತಾಡಿಲ್ಲ, ಅದು ಬಳಸಾಡಿಲ್ಲ ಇನ್ನೂ. ಅದು ಒಂದು ಸ್ವಲ್ಪ ಬಿಗಿ ಐತಿ ಹೊಸ ಸಾಮಾನ, ಮತ್ತೆ ಎಣ್ಣೆ ಸಲಕ್ಕೆ ನಿನಗೆ ರೂಢ ಗೊತ್ತಾಗಲ್ಲ ನಿನಗೆ. ಹಂಗೆ ಹೋಗ ತಡ್ಕ ಯಾಕೆ ಇದು ಮಾಡ್ತಿದ್ದಿ?
చూపే బంగారమాయనే శ్రీవల్లి మాటే మాణిక్యమాయనే చూపే బంగారమాయనే. ಗಂಟಿ ನೋಡಿರೇನ್ರಿ?
ಗಂಟೆ ಐತೆಪ್ಪ, ಧ್ರುವ ನೋಡಿ ದೊಡ್ಡ ಗಂಟೆ ಐತಿ. ನೀ ಗಂಟೆ ನೋಡಿಯವ?
ಅಲ್ಲ ಮಾವ, ನಿನಗೆ ಏರ್ಸಕ್ ಬಂದ್ರ ಅಷ್ಟೇ ಈ ಕೆಲಸ ಮಾಡ್ಬೇಕು, ಇಲ್ಲ ತಂದ್ರ ಯಾಕೆ ಮಾಡ್ಬೇಕು ಅಂತೀನಿ ಬಳಿ ಇಡು
ಹ್ಞೂ ಯವ್ವ, ಯಾಕೆ ಮಾಡ್ಬೇಕಂದ್ರ ನಿಮ್ಮಂಥ ಹೆಣ್ಣಿನ ಸಲುವಾಗಿ ಈ ವ್ಯಾಪಾರ ಶುರು ಮಾಡಿ ನೇಮಲ್ಲಿ.
ಅಂದ್ರ ನೀನು
ನಾನಲ್ಲಿ ಪೊಲೀಸ್ ಸಂಘ ಆಗಲಿ ಟುಬೇಕಿ ಬಂದಿಲ್ಲ ಅವ.
ಅಯ್ಯೋ ನೀ ನನ್ನ ಬಾಳಿನ ಕಣ್ಣು.
ಹಾಗಾದ್ರೆ ಕೊಡುವಂತ ಪ್ರೇಮದ ಮುತ್ತು.
ಏ ಅವೆಲ್ಲ ಹಳೆ ಹೋಗ್ಯಾವ, ಏನಿದ್ರು ಹೊಡೆಯವ್ ನೋಡ ಕುಚ್ಚಿತ್ತತ್ತಿ
ಹಾ ಆ ಕುಚಿಲ್ತತ್ತೆ ಆಗ ಬಂದು ಕುಚಿತೈತೆ ಅಂತ ಆಗ ಬಂದು ನೋಡೋಣ ಹೆಂಗೈತೆ ಕುಚಿತೈತಿ.
ಕುಚ್ಚಿತ್ತತ್ತಿ.
ಏ ನಿನ್ನವನ ಹಣ್ಣು ಮಾರ್ಕೊಂಡ್ ಸೀದಾ ಮನೆಗ್ ಬಾರವ ಅಂದ್ರೆ ಇಲ್ಲಿ ಯಾವನ ಬಿಕಾರಿ ನಾಯಿ ಕೂಟಾಗ ಡ್ಯಾನ್ಸ್ ಮಾಡ್ತಾ ನಿಂತಿಯಲ್ಲ ಅಡ್ಡಾಡಿ ಮಗಳ.
ಯಪ್ಪ, ನಾನು ಹಣ್ಣು ಮಾರ್ಕೊಂಡ್ ಸೀದಾ ಮನೆ ಬರ್ಬೇಕಂತ ಮಾಡಿದ್ನ್ಯಾ.
ಹಾ
ಅಷ್ಟ್ರಾಗಿ ಇವ್ರು ಬಂದು ನಂದು ನಿಂದ್ರಾಗಿಡ್ತೀನಿ ಇಟ್ಕೊಂತ್ಯಾ ಅಂದ್ರ, ಅದಕ್ಕೆ ನಾನ್ಯಪ್ಪ ಹೂ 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 ಅಂದ್ಯಪ್ಪ.
ನಿನ್ನವನ ನೀನ ಇಟ್ಕೊಂಡ ಬಿಟ್ಟೆ ಹಂಗಾರ ಮುಂದೆ ಹಂಗ ನಿನ್ನವನ.
ಏನ್ ಮಾಡ್ರ ಮುಂದೆ ಏನಾರ ಅಲ್ಲಪ್ಪ ನಾನು ಇರ್ಲಿಪ್ಪ ಹೋದ್ರ ನೀ ಯಾಕೆ ವಿಚಾರ ಮಾಡ್ತಿದ್ದಿ?
ಏ ಸುಮ್ಮನೆ ದ್ಯಾಮ ಹೋಗ್ಲಿ ಹಳೆಗೆ.
ಲೇ ಬದ್ಮಾಸ್, ಯಾರನ್ನ ಕೇಳಿ ಇಡ್ಸಿಲ್ಲ ನನ್ನ ಮಗಳಿಗೆ?
ಯಪ್ಪ ನಿನ್ನ ಮಗಳು ತಡ್ಕಕ್ಕಾಗೋದು ಇಡು ಇಡು ಅಂತ ಇಟ್ಟು ನೋಡಪ್ಪ. ನಾನು ತಪ್ಪಿಲ್ಲ ಅದ್ರಾಗ.
ಏನ್ ಏರ್ಸಿಲೇ ಕೊಡಿ, ಏನ್ ಏರ್ಸಿಲೇ ಕೊಡಿ,
ಅಲ್ಲೇ ನಿಮ್ಮ ಮಗಳು ಕೇಳ.
ಯಪ್ಪ ನಂದು ತಪ್ಪಿಲ್ಲವ, ಇಡುತ್ತೀನಂದ ನಾನು ಹ್ಞೂ ಅಂದೆ ಅಷ್ಟೇ.
ಹಾ ಇಷ್ಟ ಏನಿಲ್ಲ ಅದ್ರಾಗ, ಆ ಗಿಡಲ್ಲ ಇಟ್ಟ ಅಟ ಏನೇನಲ್ಲ
ಏನ್ ಏನ್ ಏರ್ಸಿಲೇ ಕೊಡಿ.
ಅಲ್ಲೇ ನಿಮ್ಮ ಮಗಳು ಕೇಳ.
ನಂದೇನೋ ತಪ್ಪಿಲ್ಲಪ್ಪ, ಅವನ ಬಂದಿಡ್ತ.
ಮತ್ತೆ ಇದ್ರಾಗ ಇಬ್ಬರದ್ರಾಗ ಯಾರು ತಪ್ಪೈತಿ? ನಿಂದಿಲ್ಲ ಅಂತಿದೆ, ನಿಂದು ಇಲ್ಲ ಅಂತಿದೆ.
ಯಾರ್ಯಾರ ತಪ್ಪಿಲ್ಲ, ನೀ ಬಂದದ ತಪ್ಪಾಗಿರೋದು ಈಗ.
ನಾನ ಬಂದದ್ದ ಎಲ್ಲಿ ಕೊಡಲೆ ಕೂಡದ ಎಲ್ಲಾರ ಮಕ್ಕಂತಾನೆ ತಗ ಮಂಗಿನ ಮಗನ.
ಆಕಿದ ತಪ್ಪಿಲ್ಲ, ನಂದ ತಪ್ಪು, ನೀ ಏನು ಬಂದಿಲ್ಲ ಅಂತ ಅಲ್ಲಿ ಹೋಗಲಿ. ಹಿಂದೆ ಗೊಂದ್ಲೆ ಹೋಗಿದಿಲ್ಲ, ಎತ್ ಮೆಸಿಂದ ಮಕ್ಕ ಹೋಗಲಿ ಎಲ್ಲಿ ಬೆಳ್ದಂಕ.
ಏ ಹೋಗಲೆ ತಗ ಚಿಮ್ನಲ್ಲಿ ಹಚ್ಚಿ ಮಗನ.
ನೀನು ಎಂತೆಂತ ಗಳ್ಳಿ ಮನಿ ಆಡಿದೀಯಪ್ಪ ಪುಣ್ಯಾತ್ಮ, ಸಾಕು ಹೋಗಲಿ.
ಲೇ ಬಿಕ್ಕಿ ಹಚ್ಚಿ ಮಗನ, ಹೋಗಲೆ ತಗಳೆ ಹೋಗಲಿ. ಯಾಕೆ ಬಂದಿಯ ನಾ ಹಚ್ಚಿ ಮಗನ ನಂದ ಆ ಹೋಗಕಂದ್ರು ಬಂದಿಲ್ಲ.
ನೀವು ಹೋದ್ರೆ ನಾವು ಹೋಗೇ ಬಿಡ್ತೇವೆ ಈಗ, ನಿಮ್ಮ ಮುಂದೆ ಹೋಗ್ಲಪ್ಪ ಇಲ್ಲದ ಬಂದ ಬಿಡ್ತೇವೆ. ಹಾಂ
ನನ್ನ ಮಗ ಕರ್ಕಂದ ಹೋಗಕ್ ಬಂದ ಮಂಗ್ಯನ ಮಗನ.
ಕೇಳ ಮತ್ತೆ ಆಕಿನ ಬರ್ತಾಳೆ, ಹೆಂಗೆ ಮಾಡ್ದ ಕೇಳ ಮಗಳು.
ಯಾರ ನಾ ಬಿಟ್ಟು ಹೋಗ್ಬೇಕಲ್ಲ.
ಕೇಳಿ ಕೇಳಿ ಅಲ್ಲಿ
ಯಾತಕ್ಕೆ ನೀಟ್ಗಟ್ಟಲೇ ಮಂಗ್ಯನ ಮಗ ನಾನು ಕೇಳಲೇ.
ಲೇ ಕಪ್ಪ, ನಿನ್ನ ಮಗಳು ಕೇಳಲಿ.
ಏಯ್ ನಿಮ್ಮವ್ರೆ ಬರ್ರಿ, ನೀವ ಮಾತಾಡ್ಕೊಂಡ್ ಕುಂತ್ರ ನಾ ಇಲ್ಲಿ ಗೆಣಸ್ ಕೆರಲೇನ?
ಶಾಬಾಷ್ ಕೆಡಕತ್ತ ನೋಡಲ್ಲಿ.
ಏನು ಹೇಳಿಲ್ಲ, ನೀವು ಕುತ್ಕೊಂಡಿರಲ್ಲ, ಮತ್ತೆ ಗೆಣಸ ಕೆರಿಬೇಕಾತ್ ನಾವು.
ನಿಮ್ಮವ್ರ ಒಬ್ರಿಗೊಬ್ರು ಹಂಗ ಮಾತಾಡ್ತಿರಲ್ಲ ನೋಡ. ನಮ್ಮಪ್ಪ ಈಗ ನೀ ಏನ್ರ ಮಾಡಿಸ್ಲಿಕ್ಕಂದ್ರ ನನ್ನ ಜಾಡ್ಸ್ ಓದಿಬೇಕಾಗುತ್ತೋಣ ಅಷ್ಟೇ.
ಚೊಂಚ ಕಾಲಲ್ಲಿ ಚೊಂಚ ಕೈ ಒಂದು ಚೊಂಚ ಐತೆ, ಅದು ಒಂದು ಚೊಂಚ ಆಗತ್ತೆ ನೋಡ್ರಿ. ತುತ್ತ ಹಿಂಗೆ ಹಿಂಗೆ ನಾವಿಂದ ತುತ್ತ.
ನಾ ಹಿಂಗರ ತಿನ್ಲಿ ಹಿಂಗರ ತಿನ್ಲಿ ಅದೇ ಅವನೇ ನೀ ಹೇಳಕ್ಕ.
ಯಪ್ಪ ಅವ ಎರ್ಸದ್ ಬ್ಯಾರೆ ಏನೋ ಅಲ್ಲಪ್ಪ, ಬಳಿನಪ್ಪ ಬಳಿ.
ಓಹೋ, ಇವ ಪಾಯ್ಗಾರನ ಮಗ.
ಹೌದು, ಎಸ್ ಎಸ್
ಹೂನಪ್ಪ,
ಏನ್ ಎತ್ತ ಮಕ್ಕಳಿಗೆ ಇಟ್ಟ ಮಟ್ಟಿಗೆ ಎತ್ತಿದ್ದೀನಿ, ಸಾಕಾಗೇ ಇಲ್ಲ. ಇನ್ನು ಎತ್ತಂದ್ರಾಗ ಬಾ.
ಹೌದು. ನಾ ಅಲ್ಲಿ ಇರ್ಸಂಗಿಲ್ಲಪ್ಪ, ನಾವ್ ನಾವ್ ಇತ್ತಾಗ ಇರ್ತ ಈ ಭಾಗದಾಗ ಇರ್ತಾರ, ನಾವು ಈ ಭಾಗಕ್ಕೆ ಒಲ್ಲಿ ನಾವು.
ಅದ್ರಾಗ ಏನ್ ನೋಡಕತ್ತಿ ಮಗಳ?
ಏನ್ರ ಇಟ್ಟಿದ್ದೆ ಅಂತ ನೋಡಿದ್ನಿ ಯಾಳಪ್ಪ.
ಏನಲ್ಲ ಬಿ ಅದ್ರಾಗ
ಏನಿಲ್ಲ
ಏನಿಲ್ಲ ಏನಿಲ್ಲ ಅವಳ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ ಏನಿಲ್ಲ ಅವನ ಏನಿಲ್ಲ.
ಏನಿಲ್ಲ ಅಂದ್ರೆ ನೀನು ಮನೆಗೆ ಹೋಗಕ್ ಅಡ್ಡಿ ಇಲ್ಲ.
ಯಪ್ಪ, ಏನು ಇಲ್ಲಾರ್ದ ಇಡ್ತೀನಿ ಅಂತ ಬಂದ್ಯಪ್ಪ ಅವ ನಂಗ. ಬಳಿನಪ್ಪ ಬಳಿ. ಹೂನಪ್ಪ. ಯಪ್ಪ ಯಾಕ ಕೂಸು ಭಾಳ ಆಶೀರ್ವಾದ ಕೇಳಂತಿದ್ದೆಪ್ಪ, ಆಶೀರ್ವಾದ ಮಾಡಪ್ಪ.
ಇವಾಗ ಕೂಸಲ್ಲ ಬೇವ, ನಾವ್
ಕೂಸು ಕೂಸು
ಮತ್ತ
ಇನ್ನೊಂದ್ ಸ್ವಲ್ಪ ನಿಂತ್ರೆ ನಿನ್ ಬಿಡ್ತಾನ, ನನಗ ಏರಿಸ್ತಾನೆ ಇನ್ನ ಗೊಬ್ಬರ ಹೆಚ್ಚಿ
ಇಲ್ಲ, ಕೂಸದ ನೀವೊಂದು ಬಗಲಾಗತ್ಕೆ ನಿಮ್ಮ ಮಗಳ ಬಗಲೈತೆ ನಮ್ಗೆ ಆಡ್ಸನ್ನ ಬಗಲಾಗೈತಿ ಕೂಸು ನಾನ, ನೀವೇ ಬಗಲಾಗತ್ಯಾರ ನಿನ್ನ ಮಗಳು ಬಗಲಾಗೈತಿ ಆಡ್ಸಿರೋಟ್ ನಾನು.
ಏನೇ ಬ್ಯಾ ನಡಿ
ಏಯ್ ಸಂಗು, ನೀನು ಮನೆಗೆ ನಡಿ, ನಾಳೆಗೆ ಪಟ್ನ ಬರುವಂತಿ.
ಏ ನಾವು ನೀವು ಹೋಗಮಟ ಹೋಗಮಾಗಲ್ಲ ಬಿಡ, ನಾನು ಎಲ್ಲಿ ಯಾಕತ್ಲಿ ಅದ
ಸುಮ್ಮ ಹೋಗು, ನಮ್ಮ ಅಪ್ಪದನ
ಹೆಂಗೆ ಪನಿ ಇವಕ್ಕೇನ ನಿಮ್ಮ ಮಗಳು ಕರ್ಕೊಂಡು ಹೋಗ್ಕೆ ನಾವು ಹೋಗೋಣ ಬರೋ ಆಯ್ತಾ.
ಅಲ್ಲವ ನೋಡೋ ರೇಂಜ್ ನೋಡಲ್ಲಗ.
ಅವ ನೋಡೋರಿ ನನಗೆಲ್ಲ ಗೊತ್ತೈತಾಗ, ಅವ ಬೆಳ್ದಂಗೆ ನಿದ್ದೆ ಮಾಡಲಿಂದವ ಹಗಲ್ ಮಕ್ಕಳದ ಬೆಳ್ದಂಗ ದುಡಿಯೋದು ಮಾಡ್ಯಾನವ.
ಸರಳ ಮನೆಗೆ ಹೋಗೋ ಪಾಡೈತಿ, ಇಲ್ಲ ಅಂದ್ರ ಮೂಲೆಗೆ ಹಾಕಿ ಹಾಕಿ ಒಯ್ಯಾಕತ್ತ ನಾ ನಿನ್ನ.
ಯಾವಾಗ ನಾಲ್ಕು ಮಂದಿ ಸೇರಿ ಮುರಿಯ ಮಗ ಇದು ಮಾಡಿ ಮ್ಯಾಕ ಈಗ ತಣ್ಣ ಮಣಿ ಸೇರಿ ನಾವ.
ಖುಷಿಯಾಗಬೇಕು ನೀನು.
ನೋಡಪ್ಪ, ನಿಮ್ಮೂರಾಗ ಏನಾರ ಹಬ್ಬ ಹರಿದಿನ ಇದ್ದಪ್ಪ ಅಂದ್ರೆ ಕರಿ.
ಕಾಲು ಬುದ್ಧಿ ಅಂದ್ರೆ ಹೊಕ್ಕನೆ ನೋಡ್ಲಿ ನಾನು.
ಆ ಈಗ ನಾ ಕಾಲು ಬುದ್ಧಿಂದ ಕಾಲು ಬಿದ್ರೆ ಹೊಕ್ಕಿ, ನೀವು ಒಬ್ಬನ ಹೋಗ್ಬೇಕ.
ಕಾಲು ಬುದ್ಧಿ ಅಂದ್ರೆ ಹೊಕ್ಕನೆ. ಆ ನಾ ಒಬ್ಬನ ಹೊಕ್ಕನೆ, ಕಾಲು ಬೀಳ್ಬೇಕು ಉದ್ದಕ್ಕ.
ಹಾ ಕಾಲ್ ಕಾಲು ಉದ್ದಕ್ಕೆ ದೀಡ ನಮಸ್ಕಾರ ಹಾಕ್ಬಿಡ್ತಾನೆ ನಿನಗೆ.
ಸಂಗು ಸಂಗು
ದೀಡ ನಮಸ್ಕಾರ ಮತ್ತೆ ಆಟ ಅಲ್ಲ.
ಸಂಗು ಮಾಮ, ನಮ್ಮ ಅಪ್ಪನ ಕಾಲು ಮುಗಿ
ಆಹಾ ಬೀಳ್ತಾನೆ, ಬಿದ್ರೆ ಹೋಗ್ಬೇಕಲ್ಲ ಮಿಂಡ್ರಿ ಮಗ ಹೋಗೋದಲ್ಲವ, ಇಲ್ಲೇ ಇರ್ತಾನೆ ಈಗವ.
ಪಾಟ್ ನಮ್ಮ.
ಕಾಲು ಬಿಸಿ ಇಲ್ಲೇ ಇರ್ತಾನ ಈಗವ.
ಮತ್ತೆ ಹೆಂಗ್ ಬರ್ತಿದಿ?
ಬೀಳ್ತಾನೆ, ಹೋಗ್ಬೇಕ, ಒಬ್ಬನ ಹೋಗ್ಬೇಕ.
ಹಾ ಆ ಯಾಕ ಜೀವದಿಲ್ಲ ಯಪ್ಪ ಇನ್ನೂ ನೀ ನನ್ನ ಮ್ಯಾಲ ಬೀಳಂಗಾರ ಹೊಕ್ಕನೆ.
ಹ್ಮ್ ಹ್ಮ್
ಯವ್ವ ಅವ ಇನ್ನೊಂದು ಡ್ಯಾನ್ಸ್ ಮಾಡ್ಬೇಕಂತ ಮಾಡ್ಬಿಡ್ತೀಯ?
ಬಿದ್ದ ಬಿಡಂತಲ್ಲಿ ಮತ್ತೆ ಐತಿ ಮಾವಾರ ಕಾಲ ಬಿದ್ರಿ ಅಂತ ತಪ್ಪೈತಿ.
ನನಗ ಇದ ಬೇಕಾಗಿತ್ತಲೇ ಮಗನ, ನನಗ ಇದ ಬೇಕಾಗಿತ್ತ.
ಬಿದ್ದಾನೆ ಬಿದ್ದ ಬಿದ್ದಾನೆ ಕಾಲು ಬಿದ್ದಾನೆ, ಕಾಲು ಬೀಳ್ಸಿ ಬಿದ್ದಾನೆ.
ಹಿಂಗ್ ಮಾಡ್ತಿ ಅಂತ ಹೇಳೇನ ನಾ ಕಾಲ್ ಬೀಳ್ಸ್ಕೊನ ಕತ್ತಿದ್ದ ಬಿಟ್ಟು ಹೋಗ್ತಾನಂತ ಮಾಡಿದ್ದೆ ಮಗನ ನನ್ನ ಮಗಳ.
ಹ್ಮ್
ಏಯ್ ಯಪ್ಪ, ಹೋಗು ನಡಿ, ಮೋಸ ಇದು ಮೋಸ.
ಕರ್ಕೊಂಡ ಹೋಗ್ತ
ಮಲ್ಲಿ
ಒಬ್ಬನ ಹಿಂಗಿಟ್ಟೆ.
ಟಾಟಾ ಬಾಯ್ ಬಾಯ್. ಹೋಗು ಹೋಗಲೇ ಹೋದ್ರ ಹೋಗು. ಬಳಗಾರನ ವೇಷದಲ್ಲಿ ನಿಮ್ಮ ಊರಿಗೆ ಬಂದು ನಿನ್ನ ಮಗಳಿಗೆ ಪ್ರೀತಿ ಹುಚ್ಚಿಡಿಸಿ ನಿನ್ನ ಮಗಳನ್ನು ಎತ್ತಿ ಹಾಕಿಕೊಂಡು ಹೋಗಿ ಮರಳಿ ತಾಳಿ ಕಟ್ಟಿಕೊಂಡು ನಿನ್ನ ಮನೆಗೆ ಕರೆದುಕೊಂಡು ಬರದಿದ್ದರೆ ನನ್ನ ಹೆಸರು ಬಳೆಗಾರ ಸಂಗನೇ ಅಲ್ಲ.